ನಿವೃತ್ತಿಯ ನಂತರ ಸೇವೆ ಕಾಯಂ ಭಾಗ್ಯ, ಎಲ್ಲ ಭತ್ಯೆಗಳಿಗೂ ಅರ್ಹ. ಪ್ರೀತಿಯ ವೀಕ್ಷಕರೇ, ಕಾಯಂ ಅಂತ ಹೇಳಿದ್ರೆ ಸೇವೆಯಲ್ಲಿದ್ದಾಗ ಮಾಡ್ತಕ್ಕಂಥ ಒಂದು ನಿಯಮ. ಆದ್ರೆ ನಿವೃತ್ತಿ ಆದ್ಮೇಲೆ, ರಿಟೈರ್ಡ್ ಆದ ಮೇಲೆ ಹೇಗೆ ಕಾಯಂ ಮಾಡ್ತಾರೆ? ನೀವು ಹೇಳ್ತಾ ಇರೋದ್ರಲ್ಲಿ ಸತ್ಯ ಇದೆಯಾ ಅಂತ ನಿಮ್ಮೊಳಗಡೆ ಪ್ರಶ್ನೆ ಹುಟ್ಟಿರ್ಬೇಕು. ಆದ್ರೆ ನಾನು ಈಗ ಹೇಳ್ತಾ ಇರ್ತಕ್ಕಂಥ ವಿಚಾರ ಸತ್ಯವಾದ್ದೆ. ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಿನ ಕುಳವೆ ಗ್ರಾಮದ ರಮೇಶ್ ಅಂತಕ್ಕಂಥ ವ್ಯಕ್ತಿಗೆ ಈಗ ನಿವೃತ್ತಿಯ ನಂತರದಲ್ಲಿ ಕಾಯಂ ಭಾಗ್ಯ ಬಂದಿದೆ. High court ಇದ್ರ ಬಗ್ಗೆ ಡೀಟೇಲ್ಸ್ ಮಾಹಿತಿಯನ್ನ ಕೊಟ್ಟು ಸರ್ಕಾರಕ್ಕೆ ಆದೇಶವನ್ನ ಮಾಡಿದೆ. ಹಾಗಾದ್ರೆ ಹೇಗೆ, ಯಾವ ರೀತಿ ಸಾಧ್ಯ ಇದು? ಈ ಎಲ್ಲ ವಿಚಾರನ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಹೇಳಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಹಾಗೂ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್, ನಾನು ಮೆಂಬರ್ಸ್ ಓನ್ಲಿ ವಿಡಿಯೋಗಳನ್ನ ಮಾಡ್ತಿದ್ದೀನಿ. ಈ ವಿಡಿಯೋಗಳು ಮಾಹಿತಿ ಭರಿತವಾದಂತಹ ವಿಡಿಯೋಗಳಾಗಿರ್ತವೆ. ನೀವಿನ್ನೂ ನನ್ನ ಚಾನೆಲ್ ನಲ್ಲಿ ಮೆಂಬರ್ಶಿಪ್ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲ್ ನೇಮ್ ಪಕ್ಕ ಇರತಕ್ಕಂಥ ಜಾಯಿನ್ ಬಟನ್ ನ ಕ್ಲಿಕ್ ಮಾಡಿ ಮೆಂಬರ್ಶಿಪ್ ನ ತೆಗೆದುಕೊಳ್ಳಿ. ಆ ಮೂಲಕ ನಾನ್ ಮಾಡ್ತಕ್ಕಂಥ ಮೆಂಬರ್ ಓನ್ಲಿ ವಿಡಿಯೋಗಳು, ಪಬ್ಲಿಕ್ ಆಗುವ ಮುನ್ನ ಬರ್ತಕ್ಕಂಥ ವಿಡಿಯೋಗಳನ್ನ ನೀವು ಪಡ್ಕೋಬಹುದು. ಮಾಹಿತಿ ಭರಿತವಾದಂತ ವಿಡಿಯೋಗಳವು. ಪ್ರೀತಿಯ ವೀಕ್ಷಕರೇ, 1994ರಿಂದ ಸುಮಾರು 21 ವರ್ಷಗಳು ಸೇವೆಯನ್ನ ಸಲ್ಲಿಸಿದ್ದಾರೆ ಈ ವ್ಯಕ್ತಿ. ಅಟೆಂಡರ್ ಕಮ್ ಬಿಲ್ ಕಲೆಕ್ಟರ್ ಆಗಿ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸವನ್ನು ಮಾಡಿದ್ದಾರೆ. 1994ರಿಂದ 21 ವರ್ಷಗಳು ಸೇವೆ ಅಂತ ಹೇಳಿದ್ರೆ ಸುಮಾರು 2015ರವರೆಗೆ ಆಗುತ್ತೆ. ಇಲ್ಲಿವರೆಗೂ ಸೇವೆ ಸಲ್ಲಿಸಿದಂತ ಇವರು ಕಾಯಮಾತಿಗಾಗಿ ಹಲವಾರು ಬಾರಿ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಗ್ರಾಮ ಪಂಚಾಯಿತಿ ಕೂಡ ಇದಕ್ಕೆ ಶಿಫಾರಸನ್ನು ಮಾಡಿದೆ. ಆದ್ರೆ ಸರ್ಕಾರ ಅಂದಿನಿಂದ ಇಂದಿನವರೆಗೂ ಕೂಡ ಇವರಿಗೆ ಕಾಯಮಾತಿಯ ಭಾಗ್ಯವನ್ನ ನೀಡಲಿಲ್ಲ. ಅದಕ್ಕಾಗಿ ಇವರು high court ಮೆಟ್ಟಿಲೇರಿದ್ರು. High court ಅಂಗಳದಲ್ಲಿ ಒಂದು ಮಹತ್ವದ ತೀರ್ಪು ಹೊರಬಿದ್ದಿದೆ. ಮಾನ್ಯ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದಂತ ಏಕಸದಸ್ಯ ಪೀಠ ವಾದ ವಿವಾದಗಳನ್ನು ಆಲಿಸಿ ಒಂದು ಮಹತ್ವದ ತೀರ್ಪನ್ನ ನೀಡಿದೆ. ಒಬ್ಬ ವ್ಯಕ್ತಿ ತಾತ್ಕಾಲಿಕವಾಗಿ ಒಪ್ಪಂದದ ಮೇಲೆ, ದಿನಗೂಲಿಯ ಮೇಲೆ, ಕ್ರೋಢೀಕೃತ ಸ್ಯಾಲರಿಯ ಮೇಲೆ, ಅಂದ್ರೆ ಕನ್ಸಾಲಿಡೇಟ್ ಸ್ಯಾಲರಿಯ ಮೇಲೆ, ಈ ಎಲ್ಲಾ ವಿಧಾನದಲ್ಲಿ ಸ್ಯಾಲರಿಗೆ ಒಳಪಟ್ಟು ಸೇವೆಯನ್ನ ಮಾಡಿದ್ರೆ, ಅದರಲ್ಲೂ 10 ವರ್ಷಗಳ ಸೇವೆಯನ್ನ ಸತತವಾಗಿ ಮುಗಿಸಿದ್ರೆ ಮತ್ತು ಇಂಪಾರ್ಟೆಂಟ್ ಆಗಿ ಅದಕ್ಕೆ ಬೇಕಾದ ಅರ್ಹತೆ ಅಂದ್ರೆ ಕ್ವಾಲಿಫಿಕೇಶನ್ ಕೂಡ ಹೊಂದಿದ್ರೆ, ಸೇವೆಯನ್ನ ಸಲ್ಲಿಸಿದ್ರೆ ಅವರು ಸೇವಾ ಕ್ರಮಬದ್ಧತೆಗೆ ಅರ್ಹರಾಗ್ತಾರೆ ಎಂಬುದಾಗಿ ಹೇಳಿಕೆಯನ್ನ ನೀಡಿದೆ. ಇದನ್ನು ಯಾವ ಆಧಾರದ ಮೇಲೆ ನೀಡಲಾಯಿತು ಅಂತ ನೀವು ಕೇಳೋದಾದ್ರೆ, ಹಲವಾರು ಪ್ರಕರಣಗಳು ಇದೇ ರೀತಿಯಾದವು ಸುಪ್ರೀಂ ಕೋರ್ಟ್ಗೆ ಹೋಗಿದ್ವಂತೆ.
ಸುಪ್ರೀಂ ಕೋರ್ಟು ಈ ರೀತಿಯಾದ ಪ್ರಕರಣಗಳನ್ನ ಮಾನ್ಯ ಮಾಡಿದೆ. ಸುಪ್ರೀಂ ಕೋರ್ಟ್ ಅಲ್ಲಿ ಏನು ದಶಕಗಳ ಕಾಲ ಸೇವೆಯಲ್ಲಿ ಬಡ್ತಿಯೂ ಇಲ್ಲದೆ, ಉತ್ತಮ ಸ್ಯಾಲರಿಯೂ ಇಲ್ಲದೆ ಒಬ್ಬ ನೌಕರ ದುಡ್ದಿರ್ತಾನೋ ಅವನು ತನ್ನ ಕುಟುಂಬದಲ್ಲಿ ಒಂದು ದುಸ್ಥಿತಿಗೆ ಕಾರಣ ಆಗಿರ್ತಾನೆ. ಇಂತಹ ಪ್ರಕರಣಗಳನ್ನ ಸುಪ್ರೀಂ ಕೋರ್ಟ್ ಕೂಡ ಎತ್ತಿಡಿದಿದೆ. ಇದನ್ನ ಮಾನ್ಯ high court ಧಾರವಾಡ ಬೆಂಚು ಪುರಸ್ಕರಿಸಿದೆ. ಇಂತಹ ಪ್ರಕರಣಗಳನ್ನ ಸುಪ್ರೀಂ ಕೋರ್ಟ್ ತೀರ್ಪುಗಳನ್ನ ನಿರ್ಲಕ್ಷಿಸಲು ಸಾಧ್ಯವಿಲ್ಲ ಎಂಬುದಾಗಿ ಹೇಳಿದೆ. ಅರ್ಜಿದಾರರ ಪರ ವಾದ ಮಾಡಿದಂತಹ ವೈಭವಿ ಇನಾಮ್ದಾರ್ ಅವರ ವಾದವನ್ನ high court ಪುಷ್ಟೀಕರಿಸಿದೆ. ಇವರಿಗೆ ಸ್ಯಾಲರಿ ಮತ್ತೆ ಭತ್ಯೆಗಳನ್ನ ನೋಡುವ ಮುನ್ನ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡೋಣ. ನೌಕರರ ಸೇವಾ ಕಾಯಮಾತಿಗೆ ಸಂಬಂಧಪಟ್ಟಂತೆ 2006ರ ಕರ್ನಾಟಕ ಸರ್ಕಾರ ಮತ್ತು ಉಮಾದೇವಿಯ ಪ್ರಕರಣ, 2015ರ ಧರ್ಮಸಿಂಗ್ ಮತ್ತು ಉತ್ತರ ಪ್ರದೇಶ ನಡುವಿನ ಪ್ರಕರಣ, ಈ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟು ನೀಡಿರ್ತಕ್ಕಂಥ ಆದೇಶಗಳು ಅಥವಾ ತೀರ್ಪುಗಳನ್ನ ಮಾನ್ಯ high court ಉಲ್ಲೇಖಿಸಿ ಈ ಒಂದು ತೀರ್ಪನ್ನ ನೀಡಿದೆ. ಹಾಗಾದ್ರೆ ನೀವು ಕೇಳ್ಬೋದು, ಅರ್ಜಿದಾರರು ಈಗ ಅಂದ್ರೆ ರಿಟೈರ್ಡ್ ಆದ್ಮೇಲೆ ಕಾಯಮಾತಿಗೆ ಅರ್ಜಿ ಹಾಕೊಂಡಿದ್ರ? ಇಲ್ಲ, ಇವರು ಹಾಲಿ ಕೆಲಸ ಮಾಡುವಾಗ್ಲೇನೆ ಕಾಯಂ ಮಾಡಿ ಎಂಬುದಾಗಿ ಅರ್ಜಿ ಹಾಕೊಂಡಿದ್ರು. ಆದ್ರೆ ಗ್ರಾಮ ಪಂಚಾಯಿತಿ ಇವ್ರಿಗೆ ಶಿಫಾರಸ್ ಮಾಡಿದ್ರು ಕೂಡ ಸರ್ಕಾರ ಅದನ್ನ ಪರಿಗಣಿಸಿರ್ಲಿಲ್ಲ. ರಿಟೈರ್ಡ್ ಆಗೋವರೆಗೂ ಕೂಡ ಇವ್ರಿಗೆ ಸೇವಾ ಕಾಯಮಾತಿಯನ್ನ ನೀಡಿರ್ಲಿಲ್ಲ. ಯಾವಾಗ ಬದುಕಿನಲ್ಲಿ ಕಷ್ಟಪಟ್ಟು 21 ವರ್ಷ ಈ ಸೇವೆಯನ್ನ ಸರ್ಕಾರಕ್ಕಾಗಿ ದುಡ್ದಿದ್ರೋ ಹಾಗೂ ಕೂಡ ಇವರಿಗೆ ಕಾಯಮತೆ ಸಿಗ್ಲಿಲ್ವೋ, ಇವರು high court ಗೆ ಮೊರೆ ಹೋದ್ರು. ಇವರು high court ಗೆ ಮೊರೆ ಹೋಗಿದ್ದು ರಿಟೈರ್ಡ್ ಆದ ನಂತರದಲ್ಲ, ಸೇವೆಯಲ್ಲಿರುವಾಗ್ಲೇ. ಅಂದ್ರೆ ಸುಮಾರು 2014ರ ಹಿಂದೆನೆ ಇವರು high court ಇನ ಮೊರೆ ಹೋಗಿದ್ರು. 2014ರಲ್ಲೇ high court ಸರ್ಕಾರಕ್ಕೆ ಆದೇಶವನ್ನು ನೀಡಿತ್ತು, ಇವರ ಕಾಯಮಾತಿಗೆ ಕ್ರಮವನ್ನ ಕೈಗೊಳ್ಳಿ ಅಂತ. ಆದ್ರೂ ಕೂಡ ಸರ್ಕಾರ ಕಾಯಮಾತಿಯನ್ನ ಮಾಡಿರ್ಲಿಲ್ಲ. ಇವರು ಮತ್ತೆ ರಿಟೈರ್ಡ್ ಆದ್ಮೇಲೆ high court ಮೆಟ್ಟಿಲೇರಿದರು. ಈಗ ಅವರಿಗೆ ಕಾಯಮಾತಿಯ ಭಾಗ್ಯ ದೊರೆತಿದೆ. ಜೊತೆಗೆ ಸರ್ಕಾರಕ್ಕೆ ಆದೇಶವನ್ನು ಕೂಡ ಮಾಡಿದೆ. ಇವರು 10 ವರ್ಷಗಳು ಸೇವೆ ಸಲ್ಲಿಸಿದ ನಂತರದಲ್ಲಿ ಇವರ ಸೇವೆಯನ್ನ ಕಾಯಂ ಮಾಡಬೇಕು. ಅಂದ್ರೆ ಸುಮಾರು 2004ರಿಂದ ಇವರ ಸೇವೆಯನ್ನ ಕಾಯಂ ಮಾಡಬೇಕು. ಜೊತೆಗೆ ಇವರ ಬಾಕಿ ವೇತನವನ್ನ ಹೊರತುಪಡಿಸಿ, ಅಂದ್ರೆ ಸ್ಯಾಲರಿ ಏನಿತ್ತೋ ಅದನ್ನ ಬಿಟ್ಟು ಉಳಿದಂತೆ 1994ರಿಂದ 2015ರವರೆಗೆ ಸುಮಾರು 21 ವರ್ಷಗಳವರೆಗೆ ಇವ್ರಿಗೆ ಸಿಗಬೇಕಾದಂತ ಎಲ್ಲಾ ಭತ್ಯೆಗಳನ್ನ ನೀಡಬೇಕು. ಜೊತೆಗೆ ಇವರು ಪಿಂಚಣಿಗೂ ಕೂಡ ಅರ್ಹರಾಗಿರ್ತಾರೆ, ಅದನ್ನು ಕೂಡ ನೀಡಬೇಕು ಎಂಬುದಾಗಿ ಆದೇಶವನ್ನ ಸರ್ಕಾರಕ್ಕೆ ನೀಡಿದೆ ಮಾನ್ಯ high court. ಪ್ರೀತಿ ವೀಕ್ಷಕರೇ, ಪ್ರಸ್ತುತ ಹೊರಗುತ್ತಿಗೆ, contract, daily wages, outsource, guest ಅಂಥೇಳಿ ಸರ್ಕಾರ ಮತ್ತು ಪ್ರೈವೇಟ್ ಎರಡೂ ಇಲಾಖೆಗಳಲ್ಲಿ ಈ ಒಂದು ಕೆಲಸ ನಡೀತಾನೆ ಇದೆ. ಪ್ರೈವೇಟ್ನವರು ಹಿಡಿದಿಡೋಕ್ಕಾಗೋದಿಲ್ಲ ಸರ್ಕಾರ. ಆದ್ರೆ ಸರ್ಕಾರದ ಅಧೀನದಲ್ಲಿ ಬರ್ತಕ್ಕಂತ ಈ ಎಲ್ಲಾ ಹುದ್ದೆಗಳಿದಾವಲ್ಲ, ನೌಕರರಿದ್ದಾರಲ್ಲ, ಇವ್ರ ಕತೆ ಏನು? ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲವಾರು ಪ್ರಕರಣಗಳು ರಾಜ್ಯದಲ್ಲಿವೆ. ಹಾಗಾದ್ರೆ ಮಾನ್ಯ high court ಇನ ಆದೇಶವನ್ನ ಸರ್ಕಾರ ಹೇಗ್ ಪಾಲಿಸುತ್ತೆ, ಏನ್ ಮಾಡುತ್ತೆ? ಸರ್ಕಾರ ಇದನ್ನ ಕಾಯಮತಿ ಮಾಡಿಲ್ಲ ಅಂತ ಹೇಳಿದ್ರೆ ಆ ವ್ಯಕ್ತಿ ಏನ್ ಮಾಡ್ತಾರೆ? ಅದಕ್ಕೂ ಕೂಡ ಮಾನ್ಯ high court ಒಂದು ಪಾಯಿಂಟ್ ಅನ್ನ ಹಾಕಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ನೀವು ಆ ವ್ಯಕ್ತಿ ಮತ್ತೊಂದು ಪ್ರಕರಣವನ್ನ ತೆಗೆದುಕೊಂಡು ನಮ್ಮ high court ನ ಮೆಟ್ಟಿಲೇರದಂತೆ ನೋಡ್ಕೋಬೇಕು ಅಂತಕ್ಕಂಥದ್ದನ್ನು ಸೂಚ್ಯವಾಗಿ ಹೇಳಿದೆ. ಹಾಗಾದ್ರೆ ಇದರ ಭಾಗ್ಯವನ್ನ ಪಡ್ಕೊಂಡಂತವ್ರು ಯಾರು ಅನ್ನೋ ಕುತೂಹಲ ನಿಮ್ಗಿರುತ್ತಲ್ಲ, ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಶಿರ್ಸಿ ತಾಲೂಕಿನ ಕುಳುವೆ ಗ್ರಾಮದ ರಮೇಶ್ ವೆಂಕಟರಮಣ ಹೆಗಡೆ ಅಂತಕ್ಕಂಥವ್ರು. ಈಗ ಅವರಿಗೆ 68 ವರ್ಷ ವಯಸ್ಸಾಗಿದೆ. ಪ್ರೀತಿಯ ವೀಕ್ಷಕರೇ, ಇದೊಂದು ಒಳ್ಳೆಯ ಸುದ್ದಿ. ಸರ್ಕಾರ ಏನ್ ಮಾಡುತ್ತೆ ಅಂತಕ್ಕಂಥದನ್ನ ಎಲ್ಲರೂ ಕೂಡ ಕಾಯ್ದು ನೋಡ್ಬೇಕು. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತ ಇತರ ಪ್ರಕರಣಗಳು ಮುಂದೆ ಏನಾಗ್ತವೆ ಅಂತಕ್ಕಂಥದನ್ನು ಕೂಡ ಕಾಯ್ದು ನೋಡ್ಬೇಕಾಗಿದೆ. ರಾಜ್ಯದಲ್ಲಿ ಇಂಥವು ಹಲವಾರು ಪ್ರಕರಣಗಳು ಇನ್ನೂ ಕೂಡ ಇದಾವೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಎಷ್ಟೋ ಮಂದಿಗೆ ಇನ್ಫಾರ್ಮೇಶನ್ ಬೇಕಾಗುತ್ತೆ, ದಯವಿಟ್ಟು ಶೇರ್ ಮಾಡಿ. ಏನಾದ್ರು ಹೇಳ್ಬೇಕು ಕೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.